ದೀಪಾವಳಿ ಮತ್ತು ಶುಭ ಕಾರ್ಯಗಳ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಏಕೆಂದರೆ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ದೀಪಾವಳಿಗೆ ಅತಿ ಕಡಿಮೆ ದರದಲ್ಲಿ ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು, ವಿವಿಧ ವೆರೈಟಿಗಳ ಸಾರಿಗಳು, ಗಾರ್ಮೆಂಟ್ಸ್ಗಳ ಮಾರಾಟ ಮಾಡುತ್ತಿದ್ದಾರೆ. ಮತ್ತೇಕೆ ತಡ? ಇಂದೇ ಭೇಟಿ ಕೊಡಿ, ಬಟ್ಟೆ ಖರೀದಿಸಿ, ಭಾರಿ ಗಿಫ್ಟ್ ಪಡೆಯಿರಿ. ಆಫರ್ ದೀಪಾವಳಿಗೆ ಮಾತ್ರ.
ಸಂಘದ ಗೋಕಾಕ್ ತಾಲೂಕಿನ ಕೂಲಿಕಾರ ಸಂಘದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ದೀಪಾವಳಿ ಹಬ್ಬದ ನಿಮಿತ್ತವಾಗಿ ಪ್ರತಿ ಈ ಕೂಲಿ ಕಾರ್ಮಿಕರಿಗೆ ಒಂದು ಹಬ್ಬದ ನಿಮಿತ್ತವಾಗಿ ಅವರಿಗೆ ಡ್ರೆಸ್ಸನ್ನು ಕೊಡೋದು ಯಾವಾಗ ರೂಢಿಯಾಗಿ ಮಾಡ್ಕೊಂಡು ಬಂದಿದ್ದೇವೆ. ಅದರ ಅಂಗವಾಗಿ ಇವತ್ತಿನ ಕಾರ್ಯಕ್ರಮಕ್ಕಾಗಿ ಆಗಮಿಸಿದಂಥ ನಮ್ಮ ಕಾರ್ಮಿಕ ಧುರೀಣರಾದ ಅಂಬೀರವಣ್ಣ ಪಾಟೀಲರಿಗೆ ಇವತ್ತು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಯುವ ಧುರೀಣರಾದ ಈಗ ಮೊನ್ನೆ ಮೊನ್ನೆ ಒಂದು ನಮ್ಮ ಬೆಳಗಾವಿ ಜಿಲ್ಲಾ DCC ಬ್ಯಾಂಕಿನ ನಿರ್ದೇಶಕರಾಗಿ ಆಯ್ಕೆಯಾದಂಥ ಯುವ ಧುರೀಣರಾದ ಅಮರಣ್ಣ ಜಾರಕಿಹೊಳಿಗೂ ಕೂಡ ನಾವು ಸ್ವಾಗತಿಸ್ತೇವೆ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮಕ್ಕಾಗಿ ಮಾಜಿ ನಗರಸಭಾ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಅವ್ರಿಗೂ ಕೂಡ ಸ್ವಾಗತ ಬಯಸ್ತಾ ಇದ್ದೇನೆ. ಅದೇ ರೀತಿ ತಾವು ಕೂಡ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಆಗಮಿಸಿದ್ದಕ್ಕಾಗಿ ತಮಗೂ ಕೂಡ ಒಂದು ಸ್ವಾಗತ ಬಯಸ್ತಾ ಇದ್ದೇನೆ. ಅದಕ್ಕೆ ಪ್ರತಿ ಸಲದಂತೆ ಈ ಸಲನೂ ನಾವು ಅಂಬೀರನ್ನ ಅವ್ರ ಕಡೆಯಿಂದನ, ಅವರ ಹಸ್ತಾಂತರದಿಂದನ ಕೊಡ್ತಾ ಬಂದಿದ್ವಿ. ಅದೇ ರೀತಿ ಈ ಸಲನ ಅವರ ಹಸ್ತಾಂತರದಿಂದ ಅವ್ರ ಮುಖಾಂತರನ ಕೊಡ್ಬೇಕಂತ ಹೇಳಿ ನಾನು ಅವರಲ್ಲಿ ವಿನಂತಿ ಮಾಡ್ತೀನಿ.
ಅಭಿಷೇಕ್ ಮೇಸ್ತ್ರಿ.
ಅಭಿಷೇಕ್ ಮೇಸ್ತ್ರಿ.
ನೋಡ ಕಡೆ.
ಏ ಬಾ ಮಂಜು ಬಾಯ್.
ಇತ್ತ ಬನ್ನಿ, ಹಿಂಗೆ ಬನ್ನಿ.